Hi guys, welcome back to my channel. ಇವತ್ತು ನಾವು ಆಧುನಿಕ ಜೀವನ ಶೈಲಿ ಮತ್ತು ಆರೋಗ್ಯದ ಬಗ್ಗೆ ನೋಡುವ. ನಾವು ಈಗ ತಂತ್ರಜ್ಞಾನ, ವೈಜ್ಞಾನಿಕ ಸಾಧನೆಗಳು ಮತ್ತು ನಾಗರೀಕರಣದ ಯುಗದಲ್ಲಿ ಬದುಕುತ್ತಿದ್ದೇವೆ. ಈ ಆಧುನಿಕ ಜೀವನ ಶೈಲಿ ನಮಗೆ ಅನೇಕ ಸೌಲಭ್ಯಗಳನ್ನು ಒದಗಿಸಿದರೂ ಇದರ ಹಾನಿಕಾರಕ ಪರಿಣಾಮಗಳು ನಮ್ಮ ಆರೋಗ್ಯದ ಮೇಲೆ ಹೆಚ್ಚಿನ ಪರಿಣಾಮ ಬೀರುತ್ತಿವೆ. ಅವು ಯಾವುವು ಎಂದರೆ, ಮೊದಲನೇದಾಗಿ ಆಹಾರದಲ್ಲಿ ಮಾರ್ಪಾಟು. ಫಾಸ್ಟ್ ಫುಡ್, ಹೆಚ್ಚು ಸಕ್ಕರೆ ಹಾಗೂ ಕೊಬ್ಬುಯುಕ್ತ ಆಹಾರ ಸೇವನೆಯು ಮಧುಮೇಹ, ರಕ್ತದೊತ್ತಡ ಮತ್ತು ಹೃದಯ ಸಂಬಂಧಿಸಿದ ಕಾಯಿಲೆಗಳನ್ನು ಹೆಚ್ಚಿಸಿದೆ. ಎರಡನೇದಾಗಿ ವ್ಯಾಯಾಮದ ಕೊರತೆ. ಒತ್ತಡಭರಿತ ಕೆಲಸಗಳು ಮತ್ತು ಆನ್ಲೈನ್ ಬದುಕಿನ ಮಧ್ಯೆ ಶಾರೀರಿಕ ಚಟುವಟಿಕೆ ಕಡಿಮೆಯಾಗಿದೆ. ಇದರಿಂದ ಮೆಟಬಾಲಿಕ್ ಸಿಂಡ್ರೋಮ್, ಜೀರ್ಣಕ್ರಿಯೆ ಸಮಸ್ಯೆಗಳು ಮತ್ತು ಸ್ಥೂಲತೆ ಕಾಣಿಸುತ್ತಿದೆ. ಮೂರನೇದಾಗಿ ಮಾನಸಿಕ ಒತ್ತಡ. ಸ್ಪರ್ಧಾತ್ಮಕ ಜೀವನ, ಉದ್ಯೋಗದ ಒತ್ತಡ ಮತ್ತು ಡಿಜಿಟಲ್ ಸಾಧನಗಳ ಹೆಚ್ಚಿನ ಬಳಕೆ ನಮ್ಮ ಮಾನಸಿಕ ಆರೋಗ್ಯದ ಮೇಲೆ ದುಷ್ಪರಿಣಾಮವನ್ನು ಉಂಟು ಮಾಡುತ್ತಿದೆ. ನಾಲ್ಕನೇದಾಗಿ ನಿದ್ರಾ ಕೊರತೆ. ಮೊಬೈಲ್, ಲ್ಯಾಪ್ಟಾಪ್ ಮತ್ತು ಟಿ ವಿ ಎದುರು ಹೆಚ್ಚು ಸಮಯ ಕಳೆಯುತ್ತಿರುವುದರಿಂದ ನಿದ್ರೆಯ ಸಮಸ್ಯೆಗಳು ಹೆಚ್ಚಾಗಿವೆ. ಮುಂದೆ ಇದೇ ಒಂದು ದೀರ್ಘಕಾಲದ ಸಮಸ್ಯೆಗಳಾಗುತ್ತವೆ. ಈಗ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಸಾಧ್ಯವಿರುವ ಮಾರ್ಗಗಳು ಯಾವುದಂದರೆ, ಮೊದಲನೇದು ಸಮತೋಲನ ಆಹಾರ ಸೇವಿಸಬೇಕು. ಹಣ್ಣು, ತರಕಾರಿ, ಶುದ್ಧ ಹಾಗೂ ಪ್ರೋಟೀನ್ ಯುಕ್ತ ಆಹಾರವನ್ನು ಸೇವಿಸಬೇಕು. ಎರಡನೇದಾಗಿ ನಿತ್ಯ ವ್ಯಾಯಾಮ ಮತ್ತು ಧ್ಯಾನ. ಪ್ರತಿದಿನ ಕನಿಷ್ಠ ಮೂವತ್ತು ನಿಮಿಷ ವ್ಯಾಯಾಮ, ಯೋಗ ಅಥವಾ ಧ್ಯಾನ ಮಾಡುವ ಮೂಲಕ ಆರೋಗ್ಯವನ್ನು ಸಮತೋಲನದಲ್ಲಿ ಇಟ್ಟುಕೊಳ್ಳಬಹುದು. ಒತ್ತಡ ನಿರ್ವಹಣಾ ತಂತ್ರಗಳನ್ನು ಅನುಸರಿಸುವುದು ಸೂಕ್ತ. ಮೂರನೇದಾಗಿ ಟೆಕ್ನಾಲಜಿಯ ಸರಿಯಾದ ಬಳಕೆ. ಡಿಜಿಟಲ್ ಡಿಟಾಕ್ಸ್ ಮಾಡುವ ಮೂಲಕ ನಮ್ಮ ನಿದ್ದೆ ಮತ್ತು ಮಾನಸಿಕ ಶಾಂತಿಯನ್ನು ಕಾಪಾಡಿಕೊಳ್ಳಬಹುದು. ಆಧುನಿಕತೆಯನ್ನು ಸಂಪೂರ್ಣವಾಗಿ ತ್ಯಜಿಸುವುದರಿಂದ ಸಮಸ್ಯೆ ಪರಿಹಾರ ಆಗುವುದಿಲ್ಲ.
ಬದಲಿಗೆ ನಾವು ಹೇಗೆ ಸುಸ್ಥಿರ ಆರೋಗ್ಯಕರ ಜೀವನ ಶೈಲಿಯನ್ನು ಅನುಸರಿಸಬಹುದು ಎಂಬ ಪ್ರಶ್ನೆಗೆ ಉತ್ತರ ಹುಡುಕುವುದು ತುಂಬ ಮುಖ್ಯ.
ಉತ್ತಮ ಆಹಾರ, ಶಾರೀರಿಕ ಚಟುವಟಿಕೆ, ಮಾನಸಿಕ ನೆಮ್ಮದಿ ಮತ್ತು ಸರಿಯಾದ ಶಿಸ್ತು ಕ್ರಮಗಳನ್ನು ಪಾಲಿಸಿಕೊಂಡು ಹೋಗುವ ಮೂಲಕ ನಾವು ಆರೋಗ್ಯಕರ ಜೀವನವನ್ನು ಸಾಗಿಸಬಹುದು. ಆಸ್ತಿ, ಕಾರು, ಬಂಗ್ಲೆ ಇವೆಲ್ಲವನ್ನು ನಾವು ದುಡ್ಡು ಕೊಟ್ಟು ಖರೀದಿಸಬಹುದು. ಆದರೆ ನಮ್ಮ ದೇಹದಲ್ಲಿರುವ ಹಾರ್ಟ್, ಕಿಡ್ನಿ, ಲಿವರ್ ಅಥವಾ ಯಾವುದೇ ಅಂಗ ಕೆಟ್ಟರೆ ಕೋಟಿ ಕೋಟಿ ಕೊಟ್ಟರೂ ಖರೀದಿಸಲು ಸಾಧ್ಯವಿಲ್ಲ. ಆದುದರಿಂದ ಆರೋಗ್ಯವೇ ಮಹಾ ಸಂಪತ್ತು ಎಂಬ ಮಾತನ್ನು ಸದಾ ನೆನಪಿನಲ್ಲಿಟ್ಟುಕೊಂಡು ಆರೋಗ್ಯಕರ ಜೀವನ ಶೈಲಿಯನ್ನು ಅಳವಡಿಸಿಕೊಂಡು ಆರೋಗ್ಯ ಜೀವನದತ್ತ ನಾವೆಲ್ಲರೂ ಸಾಗೋಣ. ಧನ್ಯವಾದಗಳು.